ಹಾಂ, in my previous video I have discussed about the environmental impact assessment. Environmental impact assessment ಅಂದರೆ ಯಾವುದೇ ಒಂದು ಯೋಜನೆಯನ್ನು, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟನ್ನು ಕೈಗೆತ್ತಿಕೊಳ್ಳುವಂತಹ ಮೊದಲು ನಾವೇನು ಮಾಡಬೇಕು ಅಂತಂದರೆ ಅದು ಪರಿಸರದ ಮೇಲೆ ಏನು ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗಿದೆ. ಆದ್ದರಿಂದ ಈ ಒಂದು ಇಂಪ್ಯಾಕ್ಟನ್ನು ಎರಡು ಥರ ವಿಭಜನೆ ಮಾಡ್ತಾರೆ. ಒಂದು ಡಿಸ್ಕ್ ಡೈರ್ Discretionary, ಇನ್ನೊಂದು Mandatory. ಒಂದು ಐಚ್ಛಿಕ ಮತ್ತು ಕಡ್ಡಾಯ. ಐಚ್ಛಿಕ ಐಚ್ಛಿಕ ಮತ್ತು ಕಡ್ಡಾಯ ಕಡ್ಡಾಯ ಈ ಎರಡರಲ್ಲಿ ಒಂದು ಪದ್ಧತಿಯನ್ನು ಅನುಸರಿಸ್ತಾರೆ. ಸೊ ಇವುಗಳ ವ್ಯತ್ಯಾಸ ಏನು, Mandatory ಅಂದರೆ ಏನು ಮತ್ತು ಡೈರೆಕ್ಟರಿ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋಣ. ಇದು ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ಗೆ ಸಂಬಂಧಪಟ್ಟಂಥ video. I have made a separate video for this. ಅಂದರೆ ಡೈರೆಕ್ಟರಿ ಅಂದರೆ ಏನು ಈ ಮತ್ತು Mandatory ಅಂದರೆ ಏನು ಅನ್ನೋದನ್ನು ನಾವು ನೋಡೋಣ. ಇದರದೊಂದು ಪರಿಚಯ ಮಾಡ್ಕೊಳ್ಳೋಣ. ಆಮೇಲೆ ಡೈರೆಕ್ಟರಿ ಮಾಡೆಲ್ ಅಂದರೆ ಏನು, ಡೈರೆಕ್ಟರಿ ಅಂತಂದ್ರೇನು, ಐಚ್ಛಿಕ ಐಚ್ಛಿಕ ಅಂದರೆ ಏನು, ಆಮೇಲೆ Mandatory ಅಂದರೆ ಏನು, ಮತ್ತು ಇದರದೊಂದು ಕಂಪ್ಯಾರಿಟಿವ್ ಟೇಬಲ್ ಮತ್ತು ಕನ್ಕ್ಲೂಷನ್. ಸೊ ಸಣ್ಣ ವಿಡಿಯೋ ನಿಮಗೆ, ಬಟ್ ಇದೊಂದು ನಿಮಗೆ ಕಾನ್ಸೆಪ್ಟ್ ಅರ್ಥ ಇರಲಿ ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತೇನೆ. Two models of E I A, two models of E I A, discretionary and mandatory. E I A ಎರಡು ಮಾಡೆಲ್ಗಳಿಗೆ ನಾವು ಒಂದೇನಂತೀವಿ, Discretionary ಮಾಡೆಲ್ ಅಂತೀವಿ, ಇನ್ನೊಂದಕ್ಕೆ Mandatory ಮಾಡೆಲ್ ಅಂತೀವಿ, ಬಾಧ್ಯತೆ ಆಧಾರಿತ. ಇದಕ್ಕೆ ನಾವು ಈ ರೀತಿಯೂ ಬರಿಬೋದು, ಏನು ಐಚ್ಛಿಕ ಆದ ಐಚ್ಛಿಕ ಐಚ್ಛಿಕ ಮಾದರಿ, ಇನ್ನೊಂದು ಕಡ್ಡಾಯ ಮಾದರಿ, ಕಡ್ಡಾಯ ಮಾದರಿ ಅಂತಲೂ ಹೇಳ್ಬೋದು. ಈ ರೀತಿಯಾದಂತಹ ಎರಡು ಮಾದರಿಗಳು ಇರ್ತವೆ. ಆಮೇಲೆ ಎರಡು ಏನು ಅನ್ನೋದನ್ನು ನಾವು ನೋಡೋದಾದರೆ ಡಿಸ್ಕ್ರಿಷನರಿ ಏನು ಬರುತ್ತೆ, Discretionary ಅಂದರೆ ಐಚ್ಛಿಕ, ಐಚ್ಛಿಕ ಆಧಾರಿತ ಮಾದರಿಯಲ್ಲಿ ಏನು ಬರುತ್ತೆ ಅಂತ ಹೇಳಿ ನಾವು ನೋಡೋದಾದರೆ, in this model the application of E I A is left to the discretion of the administrative authority. ಸರ್ಕಾರಕ್ಕೆ ಬಿಟ್ಬಿಡ್ತೀವಿ ನಾವು, ನೀವು ಬೇಕಂದರೆ ಮಾಡ್ಬೋದು, ಬ್ಯಾಡಂದರೆ ಬಿಡ್ಬೋದು ಅಂತ. The authority decides, ಆ ಒಂದು ಅಧಿಕಾರ ಮಾಡುವಂತಹ ಸರ್ಕಾರ ಇದೆಯಲ್ವಾ, that will decide whether E I A is required for the project. ಈ ಒಂದು ಯೋಜನೆಗೆ ಇದು ಬೇಕು ಅಥವಾ ಬೇಡವೋ ಅಂತಕ್ಕಂಥ. What level or depth of E I A is necessary? ಒಂದು ವೇಳೆ ಮಾಡೋದಾದರೆ ಯಾವ ಆಳದಲ್ಲಿ, ಯಾವ ರೀತಿಯಲ್ಲಿ ನಾವು ಮಾಡಬೇಕು ಅಂತಕ್ಕಂಥದ್ದನ್ನು ಡಿಸೈಡ್ ಮಾಡೋದು. This model is flexible this model is flexible but may lead to inconsistent and weak environmental protection. ಆದರೆ ಇದೇನಾಗುತ್ತೆ, ನೀವು ಇದರಲ್ಲಿ ರಿಲ್ಯಾಕ್ಸ್ ಮಾಡಿದ್ರಿ ಅಂತಂದರೆ ಇದು ಪರಿಸರಕ್ಕೆ ಹೊಡೆತ ಕೊಡ್ತದೆ. So normally this is not recommended. ಈ ಮಾದರಿ ಇ ಐ ಮಾಡುವುದೋ ಇಲ್ಲವೋ ಎಂಬ ನಿರ್ಧಾರವನ್ನು ಆಡಳಿತಾಧಿಕಾರ ದ ವಿವೇಚನೆಗೆ ಬಿಟ್ಟಿರುತ್ತದೆ. ಆಡಳಿತ ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿರುತ್ತದೆ. ವಿವೇಚನೆ ಅದರ ಮೇಲೆ ಅವರು ನಿರ್ಧರಿಸ್ತಾರೆ, ಯೋಜನೆಗೆ ಇ ಐ ಎ ಬೇಕೇ ಬೇಡವೇ ಅಥವಾ ಯಾವ ಮಟ್ಟದ ಇ ಐ ಎ ಬೇಕು ಅಂತಕ್ಕಂಥದ್ದು. ಇದು ಪರಿಸರ ರಕ್ಷಣೆಗೆ ಅನುಕೂಲವಾದಂತಹದ್ದು ಅಲ್ಲ. ಥೆರಾಟಿಕಲ್ ಕಾನ್ಸೆಪ್ಟ್ ನಾವು ಇದನ್ನು ಹೇಳ್ಬೋದು, ಬಟ್ ಎನ್ವಿರಾನ್ಮೆಂಟಲ್ ಪಾಲಿಸಿನ ಫಾಲೋ ಮಾಡೋರು ಇದನ್ನ ಮಾಡೋದಿಲ್ಲ. ಮ್ಯಾಂಡೇಟರಿ ಮಾಡೆಲ್, ಮ್ಯಾಂಡೇಟರಿ ಕಡ್ಡಾಯ ಅಥವಾ ಬಾಧ್ಯತೆಯ ಆಧಾರಿತ responsibility. They have to do it compulsory. Okay, under this model E I A is legally required. Without this project will not sanction. Without this project will not be approved for specific categories of projects. ಕೆಲವೊಂದು ಪ್ರಾಜೆಕ್ಟ್ಗಳಿಗೆ, ಯೋಜನೆಗಳಿಗೆ ನೀವು ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಇಲ್ಲದೆ, ಅಂದರೆ ಅದರ ಒಂದು ವಿಚಾರವನ್ನು ನೀವು ಪರಿಶೀಲನೆ ಮಾಡದೆ ಅದಕ್ಕೆ ಒಪ್ಪಿಗೆನೇ ಕೊಡೋದಿಲ್ಲ. Laws clearly specify the types of projects that must undergo E I. ಎಂಥ ಯೋಜನೆಗಳು ಇ ಐಗೆ ಹೋಗಬೇಕು ಅನ್ನೋದನ್ನು ಅಲ್ಲೇ ನಿರ್ಧಾರ ಮಾಡ್ತಾರೆ. ಇಲ್ಲ ಅಂದರೆ ಸ್ಕ್ರೀನಿಂಗಲ್ಲೇ ಅವನು ತೆಗೆದು ಬಿಡ್ತಾರೆ. ಸ್ಕ್ರೀನಿಂಗ್ ಒಳಗಡೆ ಯಾವುದು ಅನ್ನೋದು ಗೊತ್ತಾಗ್ಬಿಡ್ತದೆ. There is no room for discretion. ಇಲ್ಲಿ ವಿವೇಚನೆಗೆ ಅವಕಾಶ ಇಲ್ಲ. This ensures uniformity, transparency and better environmental safeguards. ಇದರಲ್ಲಿ ನಮಗೆ ರಕ್ಷಣೆ ಸಿಗುತ್ತೆ, ಪರಿಸರಕ್ಕೆ ರಕ್ಷಣೆ ಸಿಗುತ್ತೆ. Example, India's E I A notification two thousand six. ನೋಡಿ, ಇದರಲ್ಲಿ ಹೇಳಿ ಈ ನೋಟಿಫಿಕೇಶನ್ ಹೇಳಿದ್ದೀವಿ ನಾವು ಎಂತೆಂಥ ಪ್ರಾಜೆಕ್ಟ್ಗಳಿಗೆ ನಾವು ಇ ಐ ಎ ಮಾಡಬೇಕು ಅನ್ನೋದನ್ನು ಕ್ಲಿಯರ್ ಆಗಿ ಆ ನೋಟಿಫಿಕೇಶನ್ ಹೇಳಿವಿ. Follows mandatory model for listed activities. ಅಲ್ಲಿ ಏನು ಶೆಡ್ಯೂಲ್ನಲ್ಲಿ ಕೊಟ್ಟಿರ್ತಾರೆ ಅವುಗಳಿಗೆ ಕಂಪಲ್ಸರಿಯಾಗಿ ನಾವೇನು ಮಾಡಬೇಕು, ಇ ಐ ಎ ಮಾಡಲೇಬೇಕು ಅಂತಕ್ಕಂಥದ್ದು. ಈ ಮಾದರಿಯಲ್ಲಿ ಇ ಐ ಎ ಒಂದು ಕಾನೂನುಬದ್ಧ ಬಾಧ್ಯತೆಯಾಗಿರುತ್ತದೆ. ಅಗತ್ಯವಿರುವ ಯೋಜನೆಗಳ ಪಟ್ಟಿಯನ್ನು ಕಾನೂನು ಸ್ಪಷ್ಟವಾಗಿ ನಿರ್ಧರಿಸುತ್ತದೆ. ಅಧಿಕಾರಿಗಳಿಗೆ ಸ್ವ ಇಚ್ಛೆಯ ಅಥವಾ ವಿವೇಚನೆಯ ಅವಕಾಶವಿಲ್ಲ. ಇದು ಸಮಾನತೆ, ಪಾರದರ್ಶಕ ಮತ್ತು ಉತ್ತಮ ಪರಿಸರ ರಕ್ಷಣೆಗೆ ಕಾರಣವಾಗುತ್ತದೆ. ಉದಾಹರಣೆ, ನಮ್ಮ ಅಲ್ಲಿರ್ತಕ್ಕಂಥ ನಾವೇನು ಅಧಿಸೂಚನೆ ಮಾಡಿದೀವಲ್ವ E I A two thousand six, ಇದು ಕೂಡ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟ್ನಲ್ಲೇ ಮಾಡಿರುವಂಥದ್ದು. ಇದನ್ನು ನಾನು ಡಿಫ್ರೆನ್ಸಿಂಗ್ ಟೇಬಲ್ ಮಾಡಿದ್ದೀನಿ. ಈ ಟೇಬಲ್ಲು ಕೂಡ ನಾವೇನು ಎಕ್ಸ್ಪ್ಲೇನ್ ಮಾಡಿದ್ವಿ ಅದು ಬ್ರೀಫಾಗಿ ನೀವು ನೆನ್ಪಿಟ್ಕೊಳ್ಳುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಏನು legal status, discretionary authority, Then transparency, uniformity, risk ಏನೇನು ಇರುತ್ತೆ ಅಂಥೇಳಿ ನಾವು ನೋಡೋದಾದರೆ, ಡಿಸ್ಕ್ರಿಷನರಿ ಮಾಡೆಲಲ್ಲಿ ಏನಾಗಿರುತ್ತೆ ಅಂದರೆ ಇದು ಲೀಗಲ್ ಇರಲ್ಲ, it is not legal, ನೀವು ಬೇಕಂದ್ರೆ ಮಾಡ್ಕೋಬೋದು, ನಿಮ್ಮ ಇಷ್ಟ. ಆದರೆ ಮ್ಯಾಂಡೇಟ್ರಿ ಮಾಡೆಲಲ್ಲಿ ಕಂಪಲ್ಸರಿ ಆಗಿರುತ್ತೆ. ಎರಡನೇದ್ದು ಏನು, Discretionary ಅಥಾರಿಟಿ. ಇಲ್ಲಿ ಏನಾಗುತ್ತೆ ಅಂದರೆ ಅಡ್ಮಿನಿಸ್ಟ್ರೇಟಿವ್ ಅಥಾರಿಟಿಗೆ ಅಧಿಕಾರ ಇದೆ, ಇಲ್ಲಿ there is A power. ಆದರೆ ಇಲ್ಲಿ ಆ ರೀತಿ ಆಡಳಿತ ಎಕ್ಸಿಕ್ಯೂಟಿವ್ ಪವರ್ ಇಲ್ಲ ಅಥವಾ ಆಡಳಿತಕ್ಕೆ ಪವರ್ ಇಲ್ಲ. ಇದನ್ನು ಲಾನೇ ಹೇಳ್ಬಿಡುತ್ತೆ, ಕಾನೂನೇ ಹೇಳುತ್ತೆ, you have to do it ಅಂತ. ಇಲ್ಲಿ ಪಾರದರ್ಶಕತೆ ಜಾಸ್ತಿ ಇರಲ್ಲ, ಪಾರದರ್ಶಕತೆ ಇಲ್ಲಿ ಗೋಲ್ಮಾಲ್ ನಡಿಬೋದು. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಕಾನೂನು ಇರುವುದರಿಂದ ನೀವು ಅದು ಹೆಚ್ಚು ಕಾನೂನಾತ್ಮಕವಾಗಿ ನಡೆಯುತ್ತೆ. ಇಲ್ಲಿ ಒಂದೇ ಥರ ಇರುತ್ತೆ, ಕಾನೂನು ಇರೋದ್ರಿಂದ ಎಲ್ಲ ಕಂಡೀಷನು ನೀವು ಫಾಲೋ ಮಾಡ್ತೀರಿ. ಯೂನಿಫಾರ್ಮಿಟಿ, ಇಲ್ಲಿ ಯೂನಿಫಾರ್ಮಿಟಿ ಇರೋದಿಲ್ಲ ನೋಡಿ, ಇಲ್ಲಿ ಏಕತೆಯ ಮಟ್ಟ ಇಲ್ಲಿ ಇರೋದಿಲ್ಲ. ರಿಸ್ಕು, ಇಲ್ಲಿ ಪರಿಸರದ ಮೇಲೆ ತುಂಬ ರಿಸ್ಕ್ ಇರುತ್ತೆ, ಇಲ್ಲಿ ಇಲ್ಲಿ ಪರಿಸರದ ಮೇಲೆ ಕಡಿಮೆ ರಿಸ್ಕ್ ಇರುತ್ತೆ. So this will give rise to sustainable development. Sustainable ಡೆವಲಪ್ಮೆಂಟ್ಗೆ ನಾವೇನು ಮಾಡಬೇಕು, Mandatory model of E I ಎನ ಅನುಸರಿಸಬೇಕು ಅಂತಕ್ಕಂಥದ್ದನ್ನು ನೀವೊಂದು ಈ ಚಾರ್ಟ್ನಿಂದ ಗೆಸ್ ಮಾಡ್ಬೋದು. This is what is the chart. Next, with this I think I am trying to explain you uh, the concept of uh, which is mandatory, which is discretionary ಅಂತಕ್ಕಂಥದ್ದನ್ನು. While the discretionary model offers flexibility, it lacks uniformity and can be misused and can be misused. On the other hand, mandatory model ensures legal clarity. ನಾವು ಕಾನೂನಲ್ಲೆಲ್ಲ ಬರೆದು ಬಿಟ್ಟಿರ್ತೀವಿ, ನೋಟಿಫಿಕೇಶನ್ ಟೂ ತೌಸಂಡ್ ಸಿಕ್ಸ್ ನೋಟಿಫಿಕೇಶನಲ್ಲಿ we have written clearly better enforcement and environmental protection. Therefore, most modern E I A systems including India, ನೋಡಿ, including India, we follow mandatory model. We follow mandatory model. ಇದಕ್ಕೆ ನಾವೇನಂತ ಹೇಳ್ತೀವಿ ಅಂತಂದರೆ ಐಚ್ಛಿಕ ಐಚ್ಛಿಕ ಮಾದರಿ ಅಂತ ಬರೀಬೋದು ನೀವು. ಐಚ್ಛಿಕ ಮಾದರಿ ಹೊಂದಿಕೊಳ್ಳುವ ಅವಕಾಶ ಒದಗಿಸುತ್ತಾದರೂ ಅದು ಸಮಾನತೆಯನ್ನುಂಟು ಮಾಡಬಹುದು, ಅಸಮಾನತೆಯನ್ನುಂಟು ಮಾಡಬಹುದು ಮತ್ತು ದುರ್ಬಳಕೆಗೆ ಕಾರಣವಾಗಬಹುದು. ಆದರೆ ಬಾಧ್ಯತೆಯ ಮಾದರಿ ಕಾನೂನು ಬದ್ಧತೆ, ಪರಿಣಾಮಕಾರಿ ಅನುಷ್ಠಾನ ಮತ್ತು ಉತ್ತಮ ಪರಿಸರ ಸಂರಕ್ಷಣೆಗಳನ್ನು ಖಚಿತಪಡಿಸುತ್ತದೆ. ಆದ್ದರಿಂದ ಇಂದಿನ ಕಾಲದ ಬಹುಪಾಲು ಇ I A ವ್ಯವಸ್ಥೆಗಳು ಭಾರತವೂ ಸೇರಿದಂತೆ ಬಾಧ್ಯತೆಯ ಮಾದರಿಯನ್ನು ಅವಲಂಬಿಸುತ್ತವೆ. Mandatory model we are following. See, with these two videos, ಈ ವಿಡಿಯೋ ಮತ್ತು ಹಿಂದಿನ ವಿಡಿಯೋದ ಮುಖಾಂತರ ನಾನು ನಿಮ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವುದೇ ಒಂದು ಹೊಸ ಯೋಜನೆ, ಪ್ರಾಜೆಕ್ಟು, ಇಂಡಸ್ಟ್ರಿ ಇವೆಲ್ಲ ಆಗಬೇಕಾದ್ರೆ, ಅದು ಹ್ಯೂಜ್ ಪ್ರಾಜೆಕ್ಟ್ಗಳಾಗಬೇಕಾದ್ರೆ ಅವನ್ನ ನಾವು ಟೂ ತೌಸಂಡ್ ಸಿಕ್ಸ್ ನೋಟಿಫಿಕೇಷನ್ ಹೇಳಿದ್ವಿ, ಇಂತಿಂಥ ಇಂತಿಂತಿಂಥ project, for example atomic project, for example A national highway. So all these like that infrastructure project ಇರ್ಬೋದು, ಮೈನಿಂಗ್ ಇರ್ಬೋದು ಅಥವಾ ಕೈಗಾರಿಕೆ ಇರ್ಬೋದು, ಇವೆಲ್ಲವನ್ನು ಮಾಡುವ ಮೊದಲು ನಾವೇನು ಮಾಡಬೇಕು, ಅವುಗಳನ್ನು ಆ ಪ್ರಾಜೆಕ್ಟಿನಲ್ಲಿ ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಿದ ರಿಪೋರ್ಟನ್ನು ಹಾಕಬೇಕು. ಆ ರಿಪೋರ್ಟನ್ನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗಳು ಪರಿಶೀಲನೆ ಮಾಡ್ತವೆ. ಮಾಡಿದ ಮೇಲೆ ನಿಮ್ಮ ಒಂದು ಯೋಜನೆ ಪರಿಸರಕ್ಕೆ ಎಷ್ಟು ಹಾನಿ ಮಾಡ್ತದೆ ಅಂತಕ್ಕಂಥ ನಿಮ್ಮ ಅಸೆಸ್ಮೆಂಟ್ ಸರಿ ಇದೆಯೋ ಇಲ್ಲವೋ ಅನ್ನೋದನ್ನು ಅವ್ರು ನಿರ್ಧಾರ ಮಾಡಿದ ಮೇಲೆ ನಿಮಗೆ ಆ ಇಂಡಸ್ಟ್ರಿ ಮಾಡಲಿಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ಮಾಡಲಿಕ್ಕೆ ಪರ್ಮಿಷನ್ ಸಿಗುತ್ತೆ. ಇಲ್ಲ ಅಂದ್ರೆ ಸಿಗೋದಿಲ್ಲ, according to E I A notification two thousand six ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. This is the concept of mandatory and directory E I A, and theory of E I A I have told you in the previous video. With this I am completing environmental impact assessment, right? This is the uh, these are the two important videos for the point of view of uh, uh, your examination. Then I will uh, close this.